ಎಲ್ಲ ನಾವು ಇವಾಗ ಬೇರೆಯವ್ರ ಕೈಲಿಂದ ಇವಾಗ ಸಹಾಯ ಕೇಳ್ತಿದ್ದೀವಿ. ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ ಅಂತ ನಾವು ಕೇಳ್ಕೊಳ್ತಿದ್ದೀವಿ.
ಅಂತ ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ. ಇದಕ್ಕೂ ಮುಂಚೆ ನಾನು ಗಾಡಿ ತಗೊಂಡು, ಲಾರಿ ತಗೊಂಡು ಓಡಿಸ್ತಾ ಇದ್ದೆ. ತುಂಬ ಲಾಸ್ ಆಯಿತು. ಸಾಲ ಮಾಡ್ಕೊಂಡು ಸಾಲಗಳು ತುಂಬ ಜಾಸ್ತಿ ಆಯಿತು. ಹಾಗಾಗಿ ಲಾರಿ ಮಾರಿಬಿಟ್ಟು ಮತ್ತೆ ಡ್ರೈವರ್ ಕೆ ಬೇರೆ ಲಾರಿಯಲ್ಲಿ ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ. ಡೈಲಿ ಒಂದು ಐನೂರು ಆರುನೂರು ರೂಪಾಯಿ ಕೂಲಿ ಕೆ ಕೊಡ್ತಾಯಿದ್ರು. ಹಾಗೆ ಕೆಲಸ ಮಾಡ್ತಾಯಿದ್ದೆ. ಒಂದು ಸರಿ ಮಂಗ್ಳೂರಿಗೆ ಹೋಗ್ಬೇಕಾದ್ರೆ, ಲೋಡಿಗೆ ಅಂತ ಹೋಗ್ಬೇಕಾದ್ರೆ, ಟೀ ಕುಡಿಯೋಕ್ಕೆ ಅಂತ ನಿಲ್ಲಿಸಿ ಟೀ ಕುಡಿದು ಹೋಟ್ಲಿಂದ ಹೊರಗೆ ಬರಬೇಕಾದ್ರೆ ಕಾರವರು ಬಂದು ಹಿಂದ್ಗಡೆಯಿಂದ ಆ್ಯಕ್ಸಿಡೆಂಟ್ ಮಾಡಿದ್ರು. ಆ್ಯಕ್ಸಿಡೆಂಟ್ ಮಾಡಿ ಎರಡು ಕಾಲು, ಕೈ ಎಲ್ಲ ಸ್ಕ್ರಾಚಸ್ ಆಗಿದೆ. ಕಾಲಿಗೆ ಕಬ್ಬಣ ಹಾಕಿದ್ದಾರೆ, ಎರಡು ಕಾಲಿಗೂ ರಾಡ್ ಹಾಕಿದ್ದಾರೆ. ಆಮೇಲೆ ಕೈ, ಇದು ಕೈ ಎತ್ತೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಾಡ್ಸೋಕ್ಕಾಗಲ್ಲ ಕೈನ. ಆಮೇಲೆ ತುಂಬ ನೋವು ಆಗ್ತಿದೆ. ಹಾಸ್ಪಿಟ್ಲಿಗೆ ಕೈಯ ಕಾಲು ಆಪ್ರೇಷನ್ಗೆ ಮೂರು ಲಕ್ಷ ಚಿಲ್ಲರೆ ಆಯಿತು. ಅವರು ಕೈಯ ಒಂದೇ ಸರಿ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಕೈದು ಕಾಲ್ದು ಮಾಡಿ ಆಮೇಲೆ ಸ್ವಲ್ಪ ದಿನ ಒಂದು ತಿಂಗಳು ಹೋಗಿದ ಮೇಲೆ ಕೈದು ಮಾಡಬೇಕು ಅಂತ ಹೇಳಿದರು. ಕಾಲಿಗೆ ಮೂರು ಲಕ್ಷ ಚಿಲ್ಲರೆ ಆಯಿತು. ಮತ್ತು ಕೈದು ಆಪ್ರೇಷನ್ ಮಾಡೋಕ್ಕೆ ಮೂರು ಮೂರುವರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಲಿ ಆಗ್ತಾ ಇಲ್ಲ. ಕೂಲಿ ಕೆಲಸ ಮಾಡ್ತಿದ್ದಿದ್ದು ನಾವು. ಹೆಂಡ್ತಿನೂ ಸಮೇತ ತೋಟದ ಕೆಲಸಕ್ಕೆ ಹೋಗ್ತಾ ಇದ್ದು. ಒಂದು ಇನ್ನೂರು ಇನ್ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಸಂಬಳ ಇತ್ತು ಡೈಲಿ. ಕೂಲಿ ಕೆಲಸ ಮಾಡ್ತಾ ಇದ್ದಿದ್ದು ತೋಟದಲ್ಲಿ. ಆಗ್ತಾ ಇಲ್ಲ ನಮ್ಮ ಕೈಲಿ. ಹಣದ ಅಭಾವ ತುಂಬ ಇದೆ. ತುಂಬ ಅಂದರೆ ತುಂಬ ನಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಇದ್ದಿದ್ದು ದುಡ್ಡಲ್ಲಿ ತುಂಬ ಜನ ಸಹಾಯ ಮಾಡಿದರು. ಅದು ಈಗ ಮನೇಲಿ ಒಂದು ತಿಂಗಳು ಮಾ ಟ್ಯಾಬ್ಲೆಟು, ಡೈಪರು ಎಲ್ಲ ತಗೊಂಡು ಇದಾಯಿತು. ಎಲ್ಲ ಡೈಪರ್ ಸಮೇತ ನಾನು ಎಲ್ಲ ಮಲಗಿದ್ದಲ್ಲಿಂದ ಅಲ್ಲಾಡೋಕ್ಕೂ ಆಗ್ತಾ ಇಲ್ಲ. ಎಲ್ಲ ಮಲಗಿದಲ್ಲೇ ಆಗಬೇಕು. ಟಾಯ್ಲೆಟಿಂದ ಹಿಡಿದು ರೀಸಸ್ಸು ಎಲ್ಲ ಮಲಗಿದಲ್ಲೇ ಮಾಡಬೇಕು. ಒಬ್ಬರು ಮಿಸ್ಸಸ್ಸು ನನ್ನ ನೋಡ್ಕೊಳ್ಳೋಕ್ಕೆ ಅಂತಲೇ ಅವಳು ಕೆಲ್ಸಕ್ಕೆ ಹೋಗ್ದಲೇ ಮನೇಲೇ ಇರಬೇಕಾಗಿ ಪರಿಸ್ಥಿತಿ ಆಗಿದೆ ನನ್ನ ನೋಡ್ಕೊಳ್ಳೋಕ್ಕೋಸ್ಕರ. ಎರಡು ಜನ ಮಕ್ಕಳಿದ್ದಾರೆ ನನಗೆ. ಮಗಳು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ, ಮಗ ಎಂಟನೇ ಕ್ಲಾಸ್ ಓದ್ತಾ ಇದ್ದಾನೆ. ಅವರು ಓದಿಸ್ತಾ ಇದ್ವಿ, ಇಬ್ಬರಲ್ಲಿ ಮಕ್ಕಳನ್ನೂ ಓದಿಸ್ತಾ ಇದ್ವಿ. ನಮ್ಮ ಕೈಲಿ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ ನನಗೇನೂ ಮಾಡೋಕ್ಕಾಗ್ತಾ ಇಲ್ಲ. ಮಿಸ್ಸಸ್ಸು ಮನೇಲಿದ್ದಾಳೆ, ನಾನು ಮನೇಲಿದ್ದೀನಿ.
ಓದ್ಸೋಕ್ಕೂ ಆಗ್ತಾಯಿಲ್ಲ, ಮನೆ ಮೇಂಟೈನ್ ಮಾಡೋಕ್ಕೂ ಆಗ್ತಾಯಿಲ್ಲ. ತುಂಬ ಕಷ್ಟದಲ್ಲಿದ್ದೀವಿ. ಎಂಟು ತಿಂಗಳು ಫುಲ್ಲು ಬೆಡ್ ರೆಸ್ಟ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಏಳರಿಂದ ಎಂಟು ತಿಂಗಳು ರೆಸ್ಟ್ ತಗೊಂಡು ಮಕ್ಕಳನ್ನ ಓದಿಸ್ಕೊಂಡು ಸ್ಕೂಲಿಗೆ ಕಳಿಸ್ಕೊಂಡೆಲ್ಲ ಇದು ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಕೈಲಿ ಅಷ್ಟು ಇಷ್ಟು ಅಂತ ಇದು ಮಾಡ್ತಿಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ ನಮಗೆ ಸ್ವಲ್ಪ ಎಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ನಾನು ವಿನಯರ್ ಮಿಸ್ಸಸ್ ಮಾತಾಡ್ತಿರೋದು. ನಮ್ಮನೆಯವ್ರಿಗೆ ಎಂಟನೇ ತಾರೀಕು ಆಕ್ಸಿಡೆಂಟ್ ಆಗಿದೆ ಹೋದ ತಿಂಗಳು. ಇದಕ್ಕೊಂದು ತಿಂಗಳಾಗಿದೆ. ಇವಾಗ ಆಲ್ರೆಡಿ ಎರಡು ಕಾಲು ಆಪ್ರೇಷನ್ ಆಗಿ ರಾಡ್ ಹಾಕಿ ಮನೆಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಬಂದಿದ್ದೀವಿ. ಇವಾಗಲೇ ಮೂರುವರೆ ಲಕ್ಷ ಮೇಲೆ ಆಗಿದೆ ನಮಗೆ ಹಾಸ್ಪಿಟ್ಲಲ್ಲಿ ಖರ್ಚು ಮಾಡಿದ್ದು. ಇವಾಗ ಮತ್ತೆ ಕೈ ಆಪ್ರೇಷನ್ ಇದೆ ಅವರಿಗೆ. ಹಾಗಾಗಿ ನಾವು ಸ್ವಲ್ಪ ಧನ ಸಹಾಯ ಕೇಳ್ತಿದ್ವಿ, ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ. ಅವ್ರು ಯಾಕಂದರೆ ಇವಾಗ ಹೇಳೋ ಸ್ಥಿತಿಲಿಲ್ಲ. ಇವಾಗ ಬೆಡ್ ರೆಸ್ಟ್ ಅಂತ ಮೂರಿಂದ ನಾಲ್ಕು ತಿಂಗಳ ತನಕ ಹೇಳಿದ್ದಾರೆ. ಅದ್ರ ಮೇಲೆ ಅವ್ರು ಕೆಲಸ ಮಾಡಬೇಕಂದ್ರೆ ಇನ್ನೂ ಒಂದು ವರ್ಷ ತನಕ ಆಗುತ್ತೆ. ನಮ್ಮ ಮಕ್ ನಮಗೆ ಎರಡು ಮಕ್ಕಳಿದ್ದಾರೆ, ಅವ್ರನ್ನೂ ನೋಡ್ಕೊಬೇಕು, ಮನೇನೂ ಎಲ್ಲ ಮೇಂಟೈನ್ ಮಾಡಬೇಕು. ನಮ್ಮ ಮನೆಯವ್ರಿಗೆ ಫುಲ್ಲು ಇವಾಗ ಎದ್ದೇಳೋ ಸ್ಥಿತಿಲೇ ಇಲ್ಲ ಅವರು. ಎಲ್ಲ ಮಲಗಿತವನ್ನೇ ನಾವೇ ನೋಡಬೇಕು. ನಾವು ಕೂಲಿ ಕೆಲ್ಸಕ್ಕೆ ಹೋಗೋರು. ದಿನಕ್ಕೆ ಒಂದು ಇನ್ನೂರು ರೂಪಾಯಿ ಅಷ್ಟೇ ನಮಗೆ ಸಂಬಳ ಸಿಗೋದು. ಎಲ್ಲ ನಾವು ಇವಾಗ ಬೇರೆಯವ್ರ ಕೈಲಿಂದ ಇವಾಗ ಸಹಾಯ ಕೇಳ್ತಿದ್ದೀವಿ. ನಿಮ್ಮ ಕೈಲಾದಷ್ಟು ನಮಗೆ ಸಹಾಯ ಮಾಡಿ ಅಂತ ನಾವು ಕೇಳ್ಕೊಳ್ತಿದ್ದೀವಿ.